ನೋಡು, ಈ ಸೌಂಡ್ನಾಗ ಹ್ಯಾಂಗ ಮುಕ್ಕೊಲಿಲ್ಲ. ಏ, ಇದು ಅವಾಜ್ ಆಯ್ತು.
ಏನ್ರಿ ಒಂದ್ ನಿಮಿಷ,
ಏ, ಎಲ್ಲಿ ಹೊಂಟಿ?
ಏನ್ರಿ ಒಂದ್ ನಿಮಿಷ.
ಆ ಕಡೆ ಹೋದ್ಲಲ್ಲ. ಇದು ಅವಾಜ್ ನಿಂದಿರ್ತೀನಿ ನಮ್ಮ ಮಾವಂದು ಪೂರಾ ಬಂದೇ ಆಗ್ಬೇಕು. ನಮ್ಮ ಏ, ಸರ್ಸು ಬಂದೆ ಇಲ್ಲ? ಆ ಕಡೆ ಹೋದಿಲ್ಲ.
ಹೇಳ್ರಿ.
ನೋಡುಗ ಸರ್ಸು, ನಿಮ್ಮ ಅಪ್ಪಂದ ಅವಾಜ್ ಮಾಡಿ ಹೆಂಗ್ ಬರುತ್ತೆ ಈಗ?
ಓ, ಹಿಂಗ್ಯಾಕ್ ಮಜಾ ಗಿಜಾ ಕಾಡತ್ರಿ? ನಿದ್ದಿಗನ ಏನಾರ ಮಾಡ.
ಏನಾಗಲ್ಲ, ಬರೀ ಕೇಳಿ.
ಓ ಓ, ಹಿಂಗ್ಯಾಕ್ ಮಾಡ್ತೀರಿ? ನಿದ್ದಿಗನ್ನಾಗ ಏನಾರ ಮಾಡಿರತ್ತಿನ, ಹೆಚ್ಚಕಮ್ಮಿ ಏನಾರ ಆಗೈತತ್ತಿನ. ಬರೇ ಇಂತಾವೇ ನೋಡ್ ನಿಮ್ದು.
ಇದ್ಯಾಕ ಇದ್ಯಾಕ
ತಗೋ, ಇದ್ ತಗೋರಿ, ಕಿವ್ಯಾಗ ಹಾಕೊಂಡ್ ಮುಕ್ಕೋರಿ ಇದು.
ಸರ್ಸು, ನಿಮ್ಮ ಅಪ್ಪ ಏನು ಎಮ್ಮೆ ನುಂಗನ ಏನು?
ನಿಮ್ಮ ಅಪ್ಪ ಎಮ್ಮಿಯಾರ ನುಂಗ್ಲಾಕ ಏನಾರ ನುಂಗ್ಲಾಕ ಹಿಂಗ ಹಳ್ಳಿ ತಂದ್ ಕೊಟ್ಟಿನ್, ಕಿವ್ಯಾಗ ಹಾಕೊಂಡ್ ಮುಕ್ಕೋರಿ ಗಪ್ಪ.
ಇದು ಹಾಕೊಂಡ್ ಮುಕ್ಕೋಬೇಕ ಈ ಸೌಂಡಿಗೆ?
ಹಾ,
ನೋಡ್ಗ.
ಹಾಕೊಂಡ್ ಮಕ್ಕೋರಿ ಸುಮ್ ಗಪ್ಪಾಗಿ.
ಆಯ್ತು, ಹಾಕೊಂಡ್ ಮುಕ್ಕೋತೀನಿ. ಒಂದು ಕೆಲಸ ಮಾಡು, ನಾ ಮುಂಜಾನೆ ಬ್ಯಾಗ್ ರೆಡಿ ಮಾಡು, ಹೋಮ್.
ಏನು? ನಾಳೆ ಮುಂಜಾನೆ ಅಲ್ಲಿ ನೋಡು ನಾವಾಗ.
ಹಾ, ಓ ಸೀದಾ ಮಕ್ಕಳೇ. ಹ್ಞೂ.
ನೆಲಕ್ಕೆ ಹಚ್ಚ, ನೆಲಕ್ಕ ಹಚ್ಚಡಿ. ಒತ್ತು.
ಒತ್ತಾಕತ್ತೀನಿ ಇಲ್ಲ.
ಒತ್ತು ಮತ್ತ ಸಿಟ್ಟಿಗೆ ಅಗ್ಗೇರ್ತಿ.
ಮುಂಜ್ ಮುಂಜಾನೆ ನೀ ಮುದುಕಿದಂತ ಕಿರಿಕಿರಿ ನೋಡ್.
ಓಂ ಜಯ ಶ್ರೀ ಗಜಾನನ ಮಹಾರಾಜ್ ಕೋ ಜಯ, ಶ್ರೀ ಪುಂಡಲಿಂಗ ಮಹಾರಾಜ್ ಕೋ. ಓಂ ಜಯ ಶ್ರೀ ಶ್ರೀ ಲಕ್ಷ್ಮೀ ಮಾತಾ. ಯವ್ವ ತಾಯಿ, ಮುಂಜಾಳೆ ಮುಂಜಾಳೆ ಯವ್ವ ನಿನ್ನ ದರ್ಶನ ಆಲೆವ್ವ. ಈಗ ಮನಿಗೆ ಮಗಳೊಂದು ಬಂದು ಕೂತಾಳ. ಇರ್ಲಿ, ಹಳೆ ಒಂದೊಂದು ಹೈರಾಣ ನಡ್ದದ ಯವ್ವ, ಸುಖ ಶಾಂತಿ ಕೊಡು ಯವ್ವ. ಯವ್ವ ತಾಯಿ, ಓಂ ಓಂ ಓಂ. ಯವ್ವ ಲಕ್ಷ್ಮವ್ವ, ನಿನ್ನ ಆಶೀರ್ವಾದ ಇರ್ಲಿ ಯವ್ವ. ಶಿವ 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 ಶಿವ. ಯಪ್ಪ, ಏ ಲೇ, ನಾ ಕುಂಡಿ ಬಾರ್ಲ ಹಾಕೊಂಡು ಮಕ್ಕೊಂದ ಮಗ ಇವ. ಯಪ್ಪ ಸೂರ್ಯದೇವಾ, ಓಂ ನಮಃ ಸೂರ್ಯದೇವಾಯ ನಮಃ. ಶಾಂತಿ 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 ಶಾಂತಿ. ಇಲ್ಲೇ ಇಟ್ಟಿದ್ದೆ, ಇಟ್ಟಲ್ಲಿದೆ, ಎಲ್ಲಿ ಹೋಯ್ತು? ಆ, ಹಾ, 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 ಹಾ.
ಸರ್ಸು
ಹ್ಮ್ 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 ಎಲ್ಲಿಟ್ಟೆ?
ಹೇಳ್ರಿ.
ಬಾಯ್, ಅದು ಇಟ್ಟು ಬಾ ಅಲ್ಲೇ ಬಾರಿಗೆ ಸ್ವಲ್ಪ.
ಓಂ ಹಳೆ ದೇವ್ರು ಎದ್ದಾರ.
ಹೇಳ.
ಹ್ಞೂ, ಬೆಡ್ ಕಾಫಿ.
ಬೇಡ ಕಾಫಿ ಇನ್ನ ಎಮ್ಮಿ ಹಿಂಡಿಲ್ಲ.
ಓ ಮಾವ್ರೆ,
ಮೊದಲು ನಿಮ್ಮ ಸ್ನಾನಗಳು ಆಗಲಿ, ಆಮೇಲೆ.
ನಮಗೆ ಸ್ನಾನ ಬ್ಯಾಡ್ರಿ, ಮೊದಲು ನಮಗೆ ಕಾಫಿ ಬೇಕ್ರಿ.
ಇಲ್ಲ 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 ಹಳೆ ದೇವ್ರೇ, ಕ್ಯಾನಲ್ ನೀರು ತುಂಬಾ ಹರಿಯಾಕತ್ತೈತಿ, ಶಿಸ್ತಾಗಿ ಜಳಕ ಮಾಡ್ಕೋರಿ.
ಕ್ಯಾನಲ ಹಂಗಂದ್ರ?
ಕ್ಯಾನಲ್ ಅಂದ್ರೆ ಕೃಷ್ಣಾ ನದಿಲಿಂದ ನಮ್ಮೂರ್ ತನಕ ನೀರ್ ಬಂದಾವ್ರಿ. ಅಂತ ಜಳಕ ನಿಮಗೆ ಎಲ್ಲಿ ಆಗಲ್ಲ, ನಿಮ್ ಬೆಂಗಳೂರದಾಗನೂ ಸಿಗಲ್ಲ.
ಹೌದ್ರಾ?
ಹಾ, ಫಸ್ಟ್ ಕ್ಲಾಸ್ ತಣ್ಣೀರ್ ಜಳಕ ಮಾಡ್ಕೋರಿ. ಬಿಸಿ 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 ಹಾಲಿನ ಚಾ ಮಾಡಿಸ್ಬಿಡ್ತೀನಿ.
ಮಾವ್ರೆ, ಟಾಯ್ಲೆಟ್ ರೂಮ್ ಎಲ್ಲದ್ರಿ?
ಟಾಯ್ಲೆಟ್ ಅಂದ್ರೆ ಏನ್ರಿ?
ಅದು ರೀ ಹೊರಗಡೆ ಹೋಗ್ತೀವಲ್ರಿ.
ಥೋ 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 ಥೋ, ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ. ಅಪಶಕುನ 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 ಅಪಶಕುನ.
ಓ ಯಾಕ್ರಿ?
ಪೂಜಾ ಮಾಡೋ ಟೈಮ್ದಾಗ ಎಂತ ಮಾತುಗಳ್ರಿ ಇವು.
ಯಾಕೆ ಯಾಕೆ ಮಾಡಲ್ಲ ಏನ್ರಿ ನೀವು?
ಥೋ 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 ಥೋ.
ಹ್ಞೂ.
ಆ ನಮ್ಮ ಹುಡುಗ ಎಲ್ಲನ್ರಿ ಶಿರ್ಷ, ಏ ಶಿರ್ಷ ವೈವಲೆ ಈ ಕಡೆ ಅವರಿಗೆ ನಂಬಲ್ಲಿಗರಿ ದೊಡ್ಡ ಬಾತ್ರೂಮ್ ಅದಲ್ಲಿ.
ಓ ಮಾವ್ರೆ, ಹ್ಞೂ ಮಾವ್ರೆ, ಇಲ್ಲಿ ಇಂಗ್ಲೀಷ್ ಟಾಯ್ಲೆಟ್ ಆದ್ರಿ?
ಹ್ಮ್ ಇಂಗ್ಲಿಷ್ ಐತಿ, ಅಮೆರಿಕ ಐತಿ, ಲಂಡನ್ ಐತಿ, ಜಪಾನ್ ಐತಿ, ಪ್ಯಾರಿಸ್ ಐತಿ, ಸೌದಿ ಐತಿ, ದುಬೈ ಐತಿ, ಎಲ್ಲ ಐತ್ರಿ ನಂಬಲ್ಲಿ,
ಎಲ್ಲಿ ಅದ್ರಿ?
ಎಲ್ಲ ಐತಿ. ಲೇ ಶಿರ್ಷ, ಎಲ್ಲನ್ ಶಿರ್ಷ ಮಾವರಿಗೆ ಒಯ್ದು ಕರ್ಕೊಂಡು ಹೋದ್ಬಿಟ್ಟು ಬರಪ್ಪ.
ಮಕ್ಕೊಂಡ್ರ ಅವ?
ಯಬ್ಬಸ್ತೇನ್ರಿ ಯಬ್ಬಸ್ತೇನ್ರಿ.
ಓ ಪಟ್ನೆ ಎಬ್ಸ್ರಿ, ಅರ್ಜೆಂಟ್ ಅದ.
ಲೇ ಶಿರ್ಷ, ಏನ ಸಾಕೈತು ಲೇ ನಿನ್ನ ಕಾಲಾಗ? ಹೇಳು ಲೇ, ಹೆಂಗ ಸಂಗೀತ ಅಭ್ಯಾಸ ಮಾಡ್ತೀವೋ, ಹೆಂಗ ಮಾಡ್ತೀವೋ ಲೇ ಹಲಕಟ, ಏನ ಮಕ್ಕೋತೀವ ಲೇ? ಬಿಸಿಲು ನೋಡ ಭಾರ ಆಗ್ಯದ ಈಗ. ಅಲ್ಲ ಇವನು ಏಳು ಒಲೆ ಏಳು. ನಿಮ್ಮ ಮಾವಗ ಸಂಡಾಸ ಬಂದದತ್ತ ಕರ್ಕೊಂಡ್ ಹೋಗುವಲೆ.
ಏ ಮನಸುಳೆ ಮಗನ, ಸಂತಕ ಮಕ್ಕಳು ಮನೆ ಇಸ್ಕೊಡಲ್ಲ. ಇವನು ಏನ್ ಹೆಚ್ಚಿಂದು ಯಪ್ಪ, ಇವನ್ ಕಾಲ ಸಾಕಾಯ್ತು, ನನಗೆ ಆಗುದಿಲ್ಲ.
ಲೇ ಲೇ ಸಂಗೀತ ಸಂಗೀತ ಅಭ್ಯಾಸ ಹೆಂಗ್ ಮಾಡ್ತೀವ ಲೇ ಸಂಗೀತ? ಲೇ ಲೇ ಹೇಳು ಲೇ, ಕರ್ಕೊಂಡ್ ಹೋಗು ಲೇ, ಹೋಗು ಒಂಜರ ಕರ್ಕೊಂಡ್ ಹೋಗಿ ಹೋಗು.
ನಡಿ ಅಲ್ಲೇ ಪಟ್ನೆ ಅರ್ಜೆಂಟ್ ಅದ.
ಹೋರಿ ಹೋರಿ, ಏನ ಅರ್ಜೆಂಟ್ ಅತ್ತನ ಅವನಿಗೆ ನಿದ್ದೆ ಬಂದದ, ಏನೋ ಸುಸ್ತು ಗಂಟೆ ಬಿದ್ರು ಅಲೇ ಅವನವನು ಒಂದೆರಡು ಶಿಸ್ತು ಜರ ಪೂಜಾರಿ ಮಾಡ್ಲಕ್ ಬಿಡ್ರಿ ನಮಗ.
ಮಾವ್ರೆ ಭಾಳ ದೂರ ಅದೇನ್ರಿ?
ಏ ಇಲ್ಲೇ ಮಗಲಾಗ್ಯದವ್ರಿ, ನೀವು ಎಲ್ಲಿ ತನ ಹೋತ್ರಿ ಅಲ್ಲಿ ತನ ನಮ್ಮದೇ ಅದವ್ರಿ.
ಎಲ್ಲಿ ಮಗ ರೀ?
ಏ ಮಾವ ತಡಿ, ಚರಿಗೆ ತಂಬರ್ತೀನಿ.
ಜಲ್ದಿ ಜಲ್ದಿ ಬಾ. ಹಾ ಸರಿಗೆ ಅದ್ಯಾಕಲೇ?
ಏ ನಿನ್ ಗೊತ್ತಾಗಲ್ಲ ನಡಿಯೋಯಪ್ಪ, ನಿನ್ ಗೊತ್ತಾಗಲ್ಲ ಬಾ.
ಹಾ ಬಾಬಾ ಜಲ್ದಿ ಬಾ, ಅರ್ಜೆಂಟ್ ಅದ.
ಹಳೆ ಇಂಗ್ಲೀಷ್ ಟಾಯ್ಲೆಟ್ ಅಂದ, ಇಂಗ್ಲೀಷ್ ಟಾಯ್ಲೆಟ್ ಅಂದ್ರೆ ಹೆಂಗ ಯವ್ವ ಸರ್ಸು?
ಹಾಪ.
ಅದು ಏನು ಹಳೆ ಇಂಗ್ಲೀಷ್ ಟಾಯ್ಲೆಟ್ ಅಂದಲ್ಲವ, ಹಂಗಂದ್ರೆ ಏನು?
ಇಂಗ್ಲೀಷ್ ಟಾಯ್ಲೆಟ್ ಅಂದ್ರ ಅದು ಹಿಂಗ್ ಕುಂಡಿರ್ತಾರ, ಹಿಂಗ್ ಹಿಂಗ್ ಹಿಂಗ್.
ಹಿಂಗ
ಹ್ಮ್.
ಸೀದಾ ಕೂತ್ರೆ ನಂಬಲ್ಲಿ ಸರಿ ಬರಲ್ಲ. ಇದು ಏನು ಇಂಗ್ಲೀಷ್? ಥೂ ಶಿಟ್ಯಾ ಬೆಂಗಳೂರು ಮಂದಿ ಎಲ್ಲ ಹುಚ್ಚುಚ್ಚರಂಗೆ ಇರ್ತಾವೇನೋ ಹೊಸು
ನಿನಗೆಲ್ಲ ಅವೆಲ್ಲ ಗೊತ್ತಾಗಲ್ಲ ಹೋಗು.
ಸಜ್ಜಿಗೆ.
ಏ ಮಾವ ಇತ್ತು ವಜ್ಜೆಗೈತಿ.
ಶಿರ್ಷ. ಹಾ ಇದು ಎದಕ್ಕೆ ತೊಂದಿ ಗೊತ್ತಾಗಲ್ಲ ನನಗೆ.
ಏ ತೋರಮ್ಮ, ನಿನ್ ಗೊತ್ತಾಗಲ್ಲ ತೋ.
ಶಿರ್ಷ, ಇಲ್ಲಿ ಇಂಗ್ಲೀಷ್ ಬಾತ್ರೂಮ್ ಅದಾವ ಅನ್ನಂಗೈತಿ ಇಲ್ಲಿ ನೀವು.
ಹಾ ಏ ಎಲ್ಲಿ ಇಂಗ್ಲೀಷ್ ಬಾತ್ರೂಮ್ ಇದಕ್ಕೆ ದೊಡ್ಡ ಇರ್ತಾವ ಬಾ.
ದೊಡ್ಡ ಅವ
ಆ ಕಡೆ ಹೋಗ್ ಬಾ, ಆ ಕಡೆ ಕಬ್ಬಿನ ಪುರದ ಕಡೆ.
ಅಲ್ಲಿರ್ತಾವ ಬಾತ್ರೂಮ್?
ಹ್ಮ್
ಹೌದಾ, ಅಲ್ಲಿರ್ತಾವ.
ಎಟ್ಟು ಮಬ್ಬದೆ ನೋಡ್ ಮಾವ ನೀ.
ಮಬ್ಬದಿಲೆ
ಹ್ಮ್ ಬೆಂಗಳೂರಾಗಿದ್ದೆ ಹೆಂಗಾರ ಬಂದೆ ತೊಂಬರ ನಿನ್ನ ಬುದ್ಧಿ.
ಏ ಯಾಕೆ ಏನಾಗ್ಯದ ಶಿರ್ಷ?
ಹಾ
ಅರ್ಜೆಂಟ್ ಬಂದು ಬಾ ಜಲ್ದಿ.
ತಡಿ ಅಮ್ಮ, ನಿಂದಿರಿ.
ಹಾ ಯಾಕ
ಅದ್ ದೊಡ್ಡ ಬೇನ್ ಗಿಡ ಕಾಣ್ತದ ಗೊತ್ತೇನು?
ಅಲ್ಲ?
ಹ್ಮ್ ಅಲ್ಲಿ ಎಮ್ಮೆ ಕದ್ದಾರಲ್ಲ, ಆ ಬೇನ್ ಗಿಡ ಬಡ್ಡೆಗೆ ಕೂತ್ ಬರ್ಬೇಕು ನೋಡು.
ಹ್ಞೂ ಹ್ಞೂ ಯಾರು ಹೆಣ್ಮಕ್ಳು ಬರಂಗಾರ
ಏ ಬಂದ್ರ ನಾ ಸಿಡ್ಡು ಹೊಡೆದು ಸಿಗ್ನಲ್ ಕೊಡಿದ್ ನಾ ತಗೋ ಮಾರಾಯ.
ಅಲ್ಲಿ ಕುಂದಿರ್ಬೇಕ ಈಗ ಹೋಗಿ.
ಹ್ಮ್
ಮತ್ತು ಬಾತ್ರೂಮ್
ಏ ಎಲ್ಲಿ ಬಾತ್ರೂಮ್ ಅದೇ ದೊಡ್ಡದು ಇದು ಹೋಗ ಹೋಗು
ಆಯ್ತು.
ಜಲ್ದಿ ಬಾ.
ಮತ್ತೆ ಯಾರು ಬರಂಗಾರ ನೋಡು.
ಏ ಸಿಡ್ಡು ಹೊಡೆ ಸಿಗ್ನಲ್ ಅಂತ ಹೇಳಿ ನೀನ್ ಹೋಗು ಮಾರಾಯ. ಕೆಟ್ಟ ಅನ್ಸತಿ.
ಬರ್ಸಿಟ್ಟಿಲ್ಲ ನೋವುನ. ಶಶಿ ನೋಡ್ಲೆ,
ಏ ಕೆಟ್ಟ ಅನ್ಸ್ಬಿಡ್ಕದಿ ಹೋಗ ಮಾರ ಹೋಗ. ಅವ್ನು ಬೆಂಗಳೂರ್ನ ಇದ್ದ ಹೆಂಗ ಸಂಸಾರ ಮಾಡಿ.
ಶಶಿ ನೋಡ್ಲೆ ಯಾರು ಬರಂಗಾರ?
ಏ ಹೋಬಾರೋ ಮಾರಾಯ.
ಆಯ್ತು ನೋಡು.
ಅಲ್ಲ ಇವನು ಅವನ.
ಇದು ಬಾತ್ರೂಮ ಇದು. ಅವನು ಯಾರು ಬಂದ್ರೆ ಏನು ಮಾಡ್ಬೇಕು? ಇಲ್ಲಿ ಕುಂದಿರ್ಲೆ, ಎಮ್ಮಿ ಬಾಜು ಕುಂದಿರ್ಲೆ? ಇಲ್ಲೇ ಕೊಡ್ತೀನಿ. ಓ ಎಮ್ಮಪ್ಪ, ಯಾರಿಗೆ ಹೇಳ್ಬೇಡ ಅಲ್ಲಿ ಕುಂದ್ರದು.
ಏ ಮಾವ ಸೌಂಡ್ ಮಾಡ್ಬೇಡ.
ಹಾ
ಏ ಸುಂಬಾರೋ ಮಾರಾಯ ಅವನು ಅವನು ಎಷ್ಟೊತ್ತನ ಅದು. ಏ ಜಲ್ದಿ ಬಾರೋ ಅಮ್ಮ. ಬಂದ ಬಂದ ಕೊತ್ತಿರಾಯ ನಮ್ಮ ಅಡ್ಡ ಕಡೆಗೆ.
ಯಪ್ಪೋ ಯಪ್ಪೋ.
ಯಾಕಮ್ಮ?
ಏ ನಿನ್ನವನು ಯಪ್ಪ. ಏ ಜಾಡ್ಸಲೇ ಜಾಡ್ಸಲೇ ನೀನ್ ನೋಡು.
ಏನಾಗೈತೆ ಹೇಳು.
ಏನಾಗ್ಯದ ನಿನ್ನ ನೋವಲ್ಲಿ ಇರ್ಬಿದ್ ಗೂಡದು ನಿನ್ನ ನೋವು.
ಇರ್ಬೆ ಮೇಲೆ ಕೂತ್ಯಾ?
ಹೇಳ್ಬೇಕಿಲ್ಲ ಮೊದಲ.
ಏ ಮಾವ, ಏ ಇರ್ಲಾಕ ತಗೊಂಬಾ.
ನೋಡ್ಗ ಎಲ್ಲ ಕೆಡ್ಲಾತವ. ಚರಿತೋ ಚರಿತೋ ಓ ಕೆಂಪಿರ್ಬಿ ಅವನು ಅವನು ಅವನು.
ಎಲ್ಲೈತಿ?
ನಿನ್ನ ನಾವು ನಿನಗೆ ಮನೆ ಹೋಗಿ ಮಾಡ್ತೀನಿ ನಿಮ್ಮ ಮಗನ.
ಹಾ ಬಾ, ನಿನ್ನು ಮಾಡ್ತೀನಿ.
ಹಾ
ಏನು ಬಾ.
ಎಲ್ಲ ಕಡ್ಲಾಕತ್ತವು ನಡಿಯವನು.
ಏ ಬಾರೋ ಮಾವ. ಓ ಎಲ್ಲರೂ ಕಂಡತಲ್ಲ ಇವಾಗ ನೋಡಿ ಕಂಡತಲ್ಲ.
ಜಾರ್ ಸಲೆ ನೋ ನೋಡ್ಗ.
ಏ ನಡು ಅಮ್ಮ, ಏನ್ ನಿಗ್ರ ಆಯ್ತಪ್ಪ ನಿಂದು ಬಲೆ. ಮಾವ ಬಲಕ್ಕೆ ಕಡಿದ ಅಂದಂಗ ಆಯ್ತು ತಿರುಬಿ.
ಹಾ ಏ ಕಂಡಬಿಟ್ಟು ಕಡ್ದಾಲ ಏನವನ. ಮಾರ ಓ ಮಾರ,
ಓ ಹೇಳ್ರಿ ಹಳೆದವ್ರ.
ಇದು ರೀ ಪೇಸ್ಟ್ ಟ್ಯೂಬ ಬ್ರಷ್ ಎಲ್ಲ ಎಲ್ಲ ರೀ.
ಯಾವಲ್ರಿ ಎಲ್ಲ ಅವ್ರಿ. ಯವ್ವ ಮಗಳೇ,
ಹಾ ಬಾ.
ಇವ್ರಿಗೆ ಪೇಸ್ಟ ಟೂಬ ಕೊಡುವ.
ಹ್ಮ್
ಯವ್ವ ಇವ್ರಿಗೆ ಒಂಜರ ಕೋಲ್ಗೇಟ ಟೂಬ ಎಲ್ಲ ತೊಗೊಂಡ್ಕೆ ಈಗ ಸ್ವಲ್ಪ ಹಾಲು ತಿಕ್ಲಕ್ ಹಚ್ಚಲ್ಲಿ. ಓಯವ್ವ ಹಾ
ಓ ನೋಡ್ರಿ.
ಎಲ್ಲಿ ಎಲ್ಲಿ ಅದ?
ಹಾ
ಹ್ಮ್
ಏ ಈ ಕಡೆ ಇಲ್ರಿಮ್ಮ.
ಒಯ್ರಿ ಒಯ್ರಿ, ನನ್ನ ಮಗಳ ಎಲ್ಲ ತೋರಿಸ್ತಾಳ. ಹೋರಿ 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 ಹೋರಿ.
ಕೂಡ್ರಿ ಇಲ್ಲಿ, ಕೂಡ್ರಿ ಇಲ್ಲಿ, ಕೂಡ್ರಿ ಹೇಳ್ತೀನಿ.
ಹಾ ಇಲ್ಯಾಕ
ಹ್ಮ್ ಹಿಂಗ್ ತಗೊಳೋದು, ಹಿಂಗ್ ಮಾಡುದು, ತಿಕ್ಕುದು ಹಿಂಗ.
ಏನು ಪೇಸ್ಟ್ ಬೇಕು, ಇದು ಬೇಡ.
ಪೇಸ್ಟ್ ಗೀಸ್ಟ್ ಇಲ್ಲೆಲ್ಲ ಸಿಗಲ್ಲ, ಇದೇ ಪೇಸ್ಟ್.
ಇದ್ರ ತಿಕ್ಕಬೇಕಾ ಈಗ?
ಹಾ
ಎಲ್ಲ ಕರಗತ್ತಾವ ಬೆಳಗಾಗತ್ತಾವ ಅದಕ್ಕೇನು.
ಬೆಳಗ್ ಹಾಕವ್, ತಿಕ್ ನೋಡ್ ಮೊದಲ್.
ಹಿಂಗ
ಇಲ್ಲ ತುಟಿ ಎಲ್ಲ ಹರ್ಕೊಂಡು ಹೋತಾವ.
ಏನ್ ಹರ್ಕೊಂಡ್ ಹೋಗುದಿಲ್ಲ ಮಾರಾಯ, ತಿಕ್.
ನಾ ಮೊದಲೇ ನಿನಗೆ ಹೇಳ್ದೆ, ಅಲ್ಲೇ ಒಂದು ಮನೆ ಮಾಡಮ್ಮ, ಅಲ್ಲೇ ಇರ್ತಿದ್ದೆವು. ಸುಮ್ಮನೆ ಕರ್ಕೊಂಬಂದಿ ಇಲ್ಲಿಗೆ. ಅಲ್ಲಿ ನೋಡು ಟಾಯ್ಲೆಟ್ ಇಲ್ಲ ಏನಿಲ್ಲ ಅಲ್ಲಿ. ಹೋಗಿ ಹೊರಗೆ ಕುಂಚಾನ ನನಗಲ್ಲಿ ಎಲ್ಲ ಇರ್ಬಿ ಕೊಡ್ದ ಒಳಗೆ.
ಅದಕ್ಕ ಅಂತಾರ ಹಳ್ಳಿ ಅತ್ತ.
ನಿನಗೆ ಅದಕ್ಕೆ ಬೇಡ ಅಂತ ಹೇಳಿದಿಲ್ಲ.
ಇನ್ನ ಬಾಳ್ ನೋಡುದೈತಿ ಹೇಳ ನಿನಗ.
ಊರಿಗೆ ಹೋಗೇನ್ ಮಾಡವ?
ಕೆಲಸ ಹುಡ್ಕೊಂಡ್ ಬೇರೆದು.
ನಿನ್ ಕಂಪ್ನಿಯರೇ ಮುಚ್ಕೊಂಡ್ ಹೋಗೈತಿ, ಹೊಯ್ಕೊಟ್ ಹೋಗೈತಿ. ಒಂದ್ ನಾಲ್ಕು ದಿನ ಇರು, ಇದ್ದು ಕಿಶನ್ ಮನ್ಸಿಗೆ ಜರ ಆರಾಮ್ ಮಾಡ್ಕೊ, ತಲ್ಯಾಗಿಂದೆಲ್ಲ ಟೆನ್ಷನ್ ತೆಗೆದು ಹೋಗಿ.
ಇಲ್ಲಿ ಹೊಳ್ಳಿ ಟೆನ್ಷನ್ ಅಂತ ನನಗ. ಬಾತ್ರೂಮ್ ಇಲ್ಲಿ ಏನಿಲ್ಲ, ಎ ಸಿ ಇಲ್ಲ ಅವಳ ಮನ್ಯಾಗ.
ರೂಢ ಬೀಳುತ್ತನ ಅಟ್ಟ ಆತೈತೋ ಮಾರಾಯ. ರೂಢ ಬಿದ್ಮ್ಯಾಗ ನೀನೇ ಇಲ್ಲಿ ಇರ್ತಿ, ನೀನೇ ಇಲ್ಲಿ ಬಿಟ್ಟು ಹೋಗುದಲ್ಲ ಹಳ್ಳಿ.
ಏ ತಣ್ಣವಲ್ಲ, ಬಿಸಿಲು ತುಂಬ ಹೋಗು.
ಬಿಸ್ನೀರಿಗೆ ಕಾಸ್ದ್ರ ನಮ್ಮಪ್ಪ ಮತ್ ಹಚ್ಚ ಹೊಯ್ಕೋತಾನ, ಸುಮ್ ತಕೋರಿ. ಹ್ಮ್ ಹೇಳ್ರಿ.
ಓ ಈಕಿ ಯಾಕೆ ಫೋನ್ ಹಚ್ಚತ್ತವ ಯಪ್ಪ ಅವನ? ನಾನು ಹೆಣ್ತಿಲ್ಲದ ಒಳಗ ಬಿಡೋಕಿ. ಈಗ ಯಾಕೆ ಹಚ್ಚಿದ್ದಿ? ನನ್ನ ಹೆಂಡ್ತಿ ಮನ್ಯಾಗ. ಆಮೇಲೆ ಹಚ್ಚ, ಆಮೇಲೆ.
ಫೋನ್ ಎತ್ತಕ ಯಾಕೆ it late ಮಾಡಿ?
ನನ್ನ ಹೆಂಡ್ತಿ ಮನ್ಯಾಗ.
ಆಕಿ ಏನ್ ಮಾಡ್ತಾಳ?
ಏನು ಮಾಡ್ತಾಳ? ಕಾಲು ಮುರಿತಾಳ.
ಆಕೇನ್ ಹುಲಿ ಅದಾಳೇನ ಅಂಜಾಕ?
ನಿನ್ಗೆ ಗೊತ್ತಾಗಲ್ಲ, ಆಮೇಲೆ ಹಚ್ಚು, ಕಟ್ ಮಾಡು.
ಊರಿಗೆ ಹೋಗಿ ಒಂದರ ಫೋನರ ಮಾಡಿ ಏನ? ಒಂದಿನ ಆಯ್ತ.
ಏನು ಮಾಡ್ತಿ ಇಲ್ಲಿ ಊರಾಗ? ನಡಲ್ಲ ಈಗ ಹಚ್ಚಿದ್ರ.
ಮೆಸೇಜರ್ ಮಾಡ್ಬೇಕಿಲ್ಲ?
ಮೆಸೇಜ್ ನೆಟ್ವರ್ಕ್ ಇಲ್ಲ ಇಲ್ಲಿ.
ಬರೀ ಏನಾರ ಒಂದ್ ಕತ್ ಕಟಿ ಹೇಳ್ಕೊತ.
ನಾನು ಹಳ್ಳ್ಯಾಗದೀನಿ, ಇಲ್ಲಿ ನೆಟ್ವರ್ಕ್ ಇಲ್ಲ. ಆಮೇಲೆ ಹಚ್ತೀನಿ ತಗೋ, ಕಟ್ ಮಾಡು, ಕಟ್ ಮಾಡು, ಆಮೇಲೆ ಹಚ್ಚು.
ಕಟ್ ಗಿಟ್ ಏನು ಮಾಡಂಗಿಲ್ಲ, ಸೀದಾ ಮಾತಾಡ್ಬೇಕಷ್ಟೇ.
ಏ ಹೆಂಡ್ತಿ ಬರ್ತಾಳ.
ಏ ಇಲ್ಲಿ ನೋಡಿಲ್ಲಗ, ಹೊಸ ಜುಮ್ಕಿ ತಗೊಂಡ್ ಹೆಂಗ್ ಕಾಣತ್ತ ನೋಡು.
ಓ ಭಾರಿ ಅದಲ್ಲ, ಈ ಕಡೆ ತೋರ್ಸು.
ನೋಡಗ.
ಕೆಂಪನಗಲ್ಲದ ಪೋರಿ ನೀ ನೋಡಬ್ಯಾಡ ನನ್ನ ಮಾರಿ, ಡ್ರೈವರ ಮಾವ ನೀ. ಇದು ಬೇಡ.
ಅದು ಇದು ತೋರ್ಸು, ಹೊತ್ತು ಹೊತ್ತು.
ಏ ಲ ನೋಡ್ತಾಳಲ್ಲ ನಗತಾಳಲ್ಲ ಏನಿಲ್ಲ ಏನಿಲ್ಲ ನಿನ್ನ ಮೇಲ ನನ್ನ ದಿನ.
ಏಯ್ ಹೊರ್ಲೆ
ಯಾಕಮ್ಮ
ಅಲ್ಲೇ ಹಾಡು, ಇಲ್ಲೇ ಹಾಡ್ತಲ್ಲ, ಗೊತ್ತಾತಿಲ್ಲ.
ನನಗೆ ಯಾಕೆ ಹೊಡಿದೀನಿ?
ಫೋನ್ ಬರ್ತಾ ಹೋಗು,
ಫೋನ ಯಾರ ಜೊತೆ ಮಾತಾಡಕತ್ತಿ?
ಸುಮ್ಮ ಹೋಗಲೇ ನೀ.
ಯಾರು
ಏ ಯಾಕೆ ಹೋತಿಲ್ಲ ನೀ?
ತೋರಿಸ್ತಿರು
ಹ್ಞೂ ನಡಿ.
ನನಗೆ ಹೊಡಿತ್ಯಾ? ನೋಡುತ್ತಾಳಲ್ಲ ನಗತಾಳಲ್ಲ ಏನಿಲ್ಲ.
ಆಮೇಲೆ ಹಚ್ತೀನಿ ತಗೋ, ಕಟ್ ಮಾಡು.
ಇದು ಇಟ್ಟು ಕೈಸಿಂದ ಬರು.
ಅದು ಅಲ್ಲ, ನಮ್ಮ ಮಾವ ನಮ್ಮ ಅಕ್ಕ ಅವ ಯಾರ ಜೊತೆ ಮಾತಾಡಕತ್ತಾನ? ನೋಡು ತಡಿ, ಸಣ್ಣ ಹೋಗು.
ಹೇಳಿದ್ ಕೇಳು.
ಅಲಾ ಹುಚ್ಚಳ ಮಗ, ನಮ್ಮ ಮಾವ ನಮ್ಮ ಅಕ್ಕನ ಇಟ್ಕೊಂಡು ಮೋಸ ಮಾಡ್ತಾನಲ್ಲ, ಬೇರೆ ಹುಡುಗಿ ಗೊತ್ತ ಮಾತಾಡ್ತೆ. ತಡಿ, ನಮ್ಮ ಅಕ್ಕನ ಕರ್ಕೊಂಬಂದ್ ಮಾಡಿಸ್ತೀನಿ ಇನ್ನು.
ಏನಪ್ಪ ನೀ ಇನ್ನ ಹಳಿ ಕಾಲ್ದಾಗೆ ಅದೇ ಅಲ್ಲ, ಒಂದ್ ಫ್ಯಾನ್ ತಂದು ಇಡ್ಬೇಕಿಲ್ಲ. ಮೊದ್ಲೇ ಮೊದ್ಲೇ ಅವ್ರು ಏಸ್ಯಾಗ ಮಲ್ಕೊಳ್ಳೋರು, ಇಲ್ಲಿ ಫ್ಯಾನ್ ಇಲ್ಲ ಏನಿಲ್ಲ.
ಫ್ಯಾನವ ಫ್ಯಾನ್ ತೊಗೊಂಡು ಏನು ಮಾಡ್ತಿ ಬಿಡವ.
ಮತ್ತ ಅವ್ರ ಫ್ಯಾನ್ ಬೇಕತ್ತ ಅನ್ನತಾರಪ್ಪ, ಒಂದ್ ತಂದರ ಇಡು.
ಅವ್ರಿಗೆ ಅವ್ರಿಗೆ ಇರುತ್ತೋ ಚಂತನ ಹೊರಗೆ ತಿರುಗಾಡ್ತಾನ, ಸಂಜೆಗೆ ನಾನು ಕೂಡ ಹೊರಗೆ ಮಕ್ಕಳಲ್ಲಕ್ಕ ಗಾಳಿಗೆ. ಏನು ಮಾಡ್ತೇವ್ ನೀ ತೊಗೊಂಡು?
ಹಂಗ ಹೆಂಗ್ ಮಕ್ಕೋತಾರಪ್ಪ ಹೊರಗ್ ಮಚ್ಚರ್ ಗಿಚ್ಚರ್ ಅದು ಕಡಿತಿರ್ತಾವ.
ಹೇ ಏನಾಗಲ್ಲ ತೋವ, ಹೊರಗೆ ನಾವೆಲ್ಲ ಮಕ್ಕೋತೀವತ್ತ, ಅವನಿಗೆ ಒಬ್ಬನಿಗೆ ಮಚ್ಚರ್ ಕಡಿತಾವ ಏನು? ನಿನ್ನ ಗಂಡ ಏನ ಮ್ಯಾಲ ಭೂಲೋಕದಿಂದ ಬಂದ ನೋಡು, ಏನ್ರ ಹೇಳಕ್ಕಿ.
ಅವ್ರೆಲ್ಲಾ ಏಸ್ಯಾಗಿದ್ರಪ್ಪ ಸಿಟ್ಯಾಗ, ಇಲ್ಲಿ ಹ್ಯಾಂಗ ಇದು ಆಗ್ತೈತ ಅವ್ರೀಗ. ಅಪ್ಪ ಒಂದ್ ಹೆಲ್ಪರ್ ಮಾಡ್ಲಾ?
ಏನವ ಏನ್ ತೊಗೊಂಬರ್ಲಿ? ಮೆಣಸಿನ್ಕಾಯಿ ತೊಗೊಂಬರ್ಲಿ? ಆವಲ್ಲ ಮೆಣಸಿನ್ಕಾಯಿ
ಒಂದ್ ಜರ ಹತ್ತಿ ಮಾರಿ ಒಂದ್ ಐದ್ ಲಕ್ಷ ರೂಪಾಯಿ ಅವ್ನ್ ಕೊಡ್ಲಾ ನನಗ್.
ಎಲ್ಲ ನಿಮ್ಮ ಅವನ ಹತ್ತಿ ಮೇಲೆ ಕಾಣಬಿತ್ತ ನಿನಗೀಗ?
ಹತ್ತಿ ಮ್ಯಾಗಿಲ್ಲಪ್ಪ, ನನ್ ಗಂಡಂದ ಅದು ಕಂಪ್ನಿ ಬಂದ್ ಆಗೇತಲ್ಲ, ಅದಕ್ಕ ಒಂದಿಟ್ ಏನಾರ ನೀ ಸಹಾಯ ಮಾಡ್ದೆ ಅಂದ್ರ ಒಂದ್ ಏನಾರ ಸಣ್ಣ ಪುಟ್ಟದ ಒಂದ್ ಬಿಸ್ನೆಸ್ ಚಾಲೂ ಮಾಡ್ತಾನ ಬೆಂಗಳೂರ್ನಾಗ.
ಹ್ಮ್ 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 ಯವ್ವ, ನಮ್ಮದು ಸಂಸಾರ ಭಾಳ ದೊಡ್ಡದದ. ನಾಲ್ಕು ದಿನ ಇದ್ದು ಮೈಂಡ್ ಫ್ರೆಶ್ ಮಾಡ್ಕೊಂತ ಹೋಗ್ತೀನಿ ಅಂತೇಳಿ ಬಂದು ಮನಿನೇ ಒಟ್ಟು ಏನದ ಬಳದ ಅದು ಫ್ರೆಶ್ ಮಾಡಿ ಎತ್ತೀನಿ. ಸುಮ್ ಈಗ ಇರ್ತಿದ್ರಿ ನಾಲ್ಕು ದಿನ ಇರ್ರಿ, ನಾಲ್ಕು ದಿನದಕ್ಕಿಂತ ಎಂಟು ದಿನ ಇರ್ರಿ, ಎದ್ದು ಶಿಸ್ತಾಗಿ ಹೋಗ್ಬಿಡ್ರ ಅವ ಗಂಡ ಹೆಂಡತಿ ಚಂದಾಗಿ.
ಏನ್ ಹೊರಗಿನವ್ರಿಗೆ ಕೊಟ್ಟಂಗ್ ಮಾಡಾತಿಯಲ್ಲ, ಮಗಳಿಗೆ ಕೊಡೋತ್ ಹೇಳಾತೀನಿಲ್ಲ.
ಮಗಳಿಗೆ ಏನು ಕೊಡೋದೆಲ್ಲ ಕೊಟ್ಟು ಲಗ್ನ ಮಾಡಿ ಕಳಿಸಿಬಿಟ್ಟೆ ನಿಮಗ. ಅವ ಎಲ್ಲನವ ಶಿರ್ಷ ಶಿರ್ಷ ಕೊಡ್ಬೇಕನ ಅಲ್ಲಿ. ಅವ ತಿಂಗಳಿಗೆ ಒಮ್ಮೆ ಏನದ ಹತ್ತು ಸಾವಿರ ರೂಪಾಯಿ ಸರಿಗಮಪ್ಪಕ್ಕೆ ಹೋತಾನತ್ತು, ಏನ ಕೊಳ್ಳ ಡೊಳ್ಳ ಇಟ್ಕೊಂಡ್ ತಿರ್ಗಾಡ್ತಾನವ, ಅವನಿಗೆ ಕೊಡ್ಬೇಕು. ನಾ ಹೊಲ್ದಾಗ ದುಡ್ದು ನನಗೇನು ದೊಡ್ಡ ನೌಕರಿ ಅದ ಬ್ಯಾಂಗ್ಳೂರ್ದಾಗ ಗಳಿಸಿಟ್ಟಿ ನಾನು.
ಏ ಅಕ್ಕ, ಅಕ್ಕ,
ಇರಕ್ ಒಬ್ಬಾಕಿ ಮಗಳದಿ, ನಾ ಒಬ್ಬಾಕಿ ಮಗಳಿಗೆ ಇದು ಮಾಡಲ್ಲೇನ್?
ಈಗ ಬಂದ ನೋಡು.
ಏ ಅಕ್ಕ, ಅಲ್ಲಿ ಮಾಮ ಯಾರು ಕೂಡ ಮಾತಾಡಕತ್ತಾನ. ಆ ಕೆಂಪ ಹುಡುಗಿ ಚಂದದಾಳ.
ಏಯ್ ಏನ್ರ ಶೀಟಂದ ಏನ್ರ ಎಬ್ಬಿಸ್ಕೊಂಡ್ ಬರ್ತೀಯ ನಮಗನೇ?
ಒಟ್ಟ ಏನಾರ ಹೇಳ್ತೈತ್ ಬಿಡಪ್ಪ, ಸಣ್ಣದೈತದು, ಅದ್ರದೆಲ್ ತಲೆ ಹಾಕೋತಿ.
ಏ ಶೀಟ ಅಂದ ಲೋಯಪ್ಪ. ಏ ಆ ಹುಚ್ಚ ಮಗ, ನಾನ್ ನೀವು ಮಾತ್ ನಂಬಲ್ ನೀವು. ನಾ ಹೇಳಿದ್ದು ನಂಬಂಗಿಲ್ಲ ನೀವು. ಅಲ್ಲಿ ನೋಡಾಕತ್ ಬರ್ರಿ, ತೋರಿಸ್ತೇನತ್ತ. ನೀನು ಹಂತಕೆದಿ ಹೊಸ ಹುಡುಗತ್ ಮಾಡಿ.
ಏಯ್ ಹೋರ
ಏ ಹುಚ್ಚಾಳ ಮಗನೇ, ನನ್ನ ಮಾತಾ ನೀ ನಂಬಂಗಿಲ್ಲ, ಬಾಲಿ ತೋರಿಸ್ತೇನೆ ಸುಳ್ಳು. ಏ ಯಾಕ ನಿನ್ ಜೀವನ ಹಾಳಾಕತ್ ನೋಡು.
ಏಯ್ ಹೋಗೋಲೆ ಹೋಗ ಕಡಿ.
ಏ
ಎಲ್ಲಿ ಬನ್ನಿ
ಏ ಅಪ್ಪ ನೋಡಾಗಲ್ಲ ನೀನು ಎದ್ದ.
ಏ ಏ
ಯಾವ ನೀನೇ ಹೋಗ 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 ನಿನ್ನ
ಹೋಗಪ್ಪ ನೀನೇ.
ಏ ಇಬ್ರು ಬರ್ರಿ ಅಲ್ಲಿ.
ಕಟ್ಟನ
ನಿಮ್ಮ ಏನ್ ಬಂದ್ರ ಕಾಲ್ ಸವಿತಾವ? ಬಾಕ ನೀ ನೋಡಕತ್ತಿ. ಅವ ಅವನವನ ಎದಕ್ಕೂ ಎದಕ್ಕೂ ಬರಲ್ಲ. ಏ ನಿನ್ನ ಅವನ ಎಲೇ ಏ ಯಪ್ಪ ಬರ್ತೀರ ಕಲ್ಗಿಲ್ ತೊಂದ್ ಹೇರ್ಲೆ.
ಬರ್ಲ್ಯಾ?
ಬಾ ಮರೆ, ಸುಮ್ ಸಾವ್ಕಾಸ್ ಬಾ. ಗಾ ನೋಡಕ್ಕ ಹತ್ತು ತಾಸು ಮಾಡ್ತಾನಿವ ಇಲ್ಲಿ. ಬಾ
ನೋಡಿ
ಸಾವ್ಕಾಸ ಸಾವ್ಕಾಸ ಸುಮ್ ತಡ್ರಿ, ಹಿಂದ ಸುಮ್ ಬರ್ರಿ, ಸಾವ್ಕಾಸ ಬರ್ರಿ. ಯಪ್ಪ ಸಾವ್ಕಾಸ.
ಬೇಬಿ, ಯಾವ್ದೋ ನಿನ್ನಿಂದ ಮೂರ್ ಹಳ್ಳಿ ಮಂಕೀಸ್ ನಿಂತಾವ್ ನೋಡು.
ಹ್ಮ್ ಹೌದಾ?
ಯಾಕ ನಾ ಹೇಳಿಲ್ಲ?
ಅಪ್ಪ ನೋಡ
ನಾ ಹೇಳಿನಿ, ನನಗೆ ಗೊತ್ತೈತೆ. ಅದಕ್ಕಲ್ಲೇ ನಿಮ್ಮ ಕಂಪನಿ ಡಬ್
ಹೆಂಗ್ ಮಾಡತ್ತ ನೋಡಗ.
ಆಯ್ತು. ಇಡು ಹಾಕ ತಲೆ ಮೇಲೆ ಕಲ್ಲ.
ಇವನೇನ ಎತ್ತಲಿ ಒಯ್ದ. ಏ ನಾ ಏನ್ ಮಾಡಿದ್ದ ನಾ ನಿನಗ?
ಯಪ್ಪ ಈ ಮಾವ ಎಷ್ಟು ಹುಚ್ಚ ಮಗ ಅದ ನನ್ಗೆ ಗೊತ್ತಾಯ್ತಿಲ್ಲ ನಿನ್ಗ? ನೋಡಿ ಇವನು ಚಟ ಇಟ್ಟು ಸುಮಾರು ಅದಾವ, ಕಣ್ಣಿ ಹಂಗ ಕಾಣ್ತಾನಿವ.
ನೋಡಗ ಯಪ್ಪ, ಇವ ಹೆಂಗ್ ಮಾಡದ?
ಎಲ್ಲ ಮಗನೇ ಹಿಂಗೆ ಮಾಡಿ ಕಂಪನಿ ಡಬ್ ಹಾಕಿದ್ದು ಮಗನೇ, ನಿನ್ನ ತಲೆನೇ ಹೊಡಿತಾನ ಮಗನೇ.
ನಾ ಏನ್ ಮಾಡಿದ್ದೆ ಇವನಿಗ?
ಓ ಯಾಕ್ರಿ ಮಾ, ಯಾಕೆ ಏನಾಗ್ಯದ?
ಏನಾಗ್ಯದ ಮಗನೇ? ಯಾರು ಕೂಡ ಮಾತಾಡಕತ್ತಿದ್ದಿ?
ಓ ಕಂಪನಿ ಮೇಡಮ್ ಮಾಡ್ರಿಕಿ.
ಏಯ್
ಆ ಮೇಡಮ್ ಅಕ್ಕಿ ನಿನಗೇನ್ ತೋರಿಸ್ತಾಳ? ಕಿವ್ಯಾ ನೋಡ, ಅದು ನೋಡ, ಇದು ನೋಡ ಅನ್ಕೋತ
ಏ ಕಿವಂದಲ್ಲ ಅದು ಮತ್ ಚಲೋ ಅದತ್ರಿ ಕಂಪನಿ ನಮ್ದು.
ಮತ್ ಬೇಬಿ ಅತ್ತಾಳ ಏನಕ್ಕಿ ನಿನಗ?
ಏ ಬೇಬಿ ಅಂದಲಕಿ.
ನಾ ಕೇಳಿನಿ, ನನ್ನ ಎಡ್ಡು ಕಿವಿಲಿ ಕೇಳಿನಿ.
ಅಂತ ಅಕ್ಕಿ ನಾ ಕೇಳ್ಸ್ಕೊಂಡಿನಿ. ನನಗ್ ಮೋಸ ಮಾಡಾತಿಯಲ್ಲೋ ಮಾರಾಯ ನೀ ನನಗ.
ನೀನ್ ನಮನೇ ಏನಂತ ತಿಳಿದೇವೋ?
ಆ ಮಾ ಹಂಗಲ್ರಿ, ಗಪ್ ಕುಂದ್ರಿ.
ಹ್ಮ್
ಅಲ್ಲಿ ಕಂಪನಿ ಮತ್ ಚಲೋ ಅದ ಅಂತ ಆಕಿ ಮೇಡಮ್ ಅದಳ.
ಏ ಮಾವ,
ಮೇಡಮ್ ಇದ್ರ ನಿನಗ್ ಬೇಬಿ ಗಿಬಿ ಎಲ್ಲ ಅಂತಾಳೇನ?
ಏ ಬೇಬಿ ಅಲ್ಲ, ಆಕಿನ ಎಲ್ಲಿ ಬೇಬಿ ಕಳವ ಅಂತ ಹೇಳತ್ರ ಆಕಿ. ಇವ ಇವ್ ಮತ್ ಕೇಳಿದೆ ನೀ?
ನಾವೆಲ್ಲ ಕಿವ್ಯಾರ ಇಲ್ಲ ನಿಂತ್ ಕೇಳ್ಸ್ಕೊಂಡಿದೀವಿ.
ಹೌದು ಹೌದು, ಶೀಟ್ಯಾಗ ಬೇಬಿ ಕಳೀತದ ಗೊತ್ತ ನನಗೆ.
ಹಾ ನೋಡ್ ಮಾವ ಗೊತ್ತದ.
ಹಾ ದೊಡ್ಡ ಎಲ್ಲೋ ಮಗನೇ ಜಗಳ ಹಚ್ಚಿಡ್ಬೇಕತ್ಯ ನಿನ್ನ ಅವನು.
ಇವ್ ಮತ್ ಕೇಳ್ರಿ ಅಮ್ಮ ನೀವು.
ಹೊರಿ ಹೊರಿ ಮನು.
ಏ ನಾ ಇಲ್ಲಪ್ಪ.
ಹ್ಮ್
ಏ
ಗಂಡ ಹೆಂಡತಿ ನಡ್ಬರ್ಕ್ ಜಗಳ ಹಚ್ತಿ,
ಏ ಏ ಮಾವ ನೀನೇ ಹೇಳಿ
ಜಗಳ ಜಗಳ ಹಚ್ತಾನೆ ನಡಿ. ಏನ್ ಹೇಳಿ
ಬಂಗಾರಂತ ಸಂಸಾರ ನಡ್ಬರ್ಕ್ ಜಗಳ ಹಚ್ಚಾಕ್ ಬರ್ತೀಯಲ್ಲ ಲೇ, ತಿಯಲ್ಲ ನಿನಗ.
ಏ ಇಲ್ಲ, ನೋಡಿದ ಅಟ್ಟೆ ಹೇಳ್ಯಾನ.
ಅಲ್ರಿ ಮಾವ, ನೋಡ್ರಿ ಮೇಡಮ್ ಹೋರಿ ಮತ್ತೆ ನೋಡ್ರಿ ನಾ ಆಕಿ ಆಕಿ ಕಂಪ್ನಿ ಚಾಲೂ ಮಾಡ್ತೀನಲ್ಲ ಹೋಗು.
ನೋಡಿದ್ದೆ.
ಯವ್ವ ಇರ್ಲಿ ಬಿಡು, ಕಂಪನಿ ಚಾಲು ಆತತ್ತ, ದೊಡ್ಡ ಕಂಪನಿ, ಯಾಕೆ ಚಿಂತೆ ಮಾಡ್ತಿ? ಬಾ ಇರಲ್ಲ ಬಾ.
ಹುಷಾರಾಗಿರ ನೀ ಹೇಳ್ತೀನ.
ಹಾಂ
ಹಾ ಏನೂ ಇಲ್ಲ ಬಾ, ನನ್ನ ಚಿಂತೆ ಕಡಿಮೆ ಆಯ್ತು. ಅವು ಐದು ಲಕ್ಷ ರೂಪಾಯಿ ಕೊಡೋದು ಉಳೀತು.
ಹೌದಪ್ಪ, ನನ್ ನನ್ ಗಂಡ ಬಾಳ ಬಂಗಾರ ಅಂತ ಅದಾನಪ್ಪ, ಅಂತದೇನು ಮಾಡುದಿಲ್ಲ ಅವ.
ಹಾ ಹಾ ಮತ್ತ ಅಂತ ಗಂಡನ ಮ್ಯಾಲ ಡೌಟ್ ಪಡ್ಬಾರ್ದು ನೀ.
ಹ್ಮ್, ಬಾಳ ಚಲೋ ಅದಾನ ನನ್ ಗಂಡ.
ಹ್ಮ್.